ಈ ಬಾರಿ BS Yediyurappa ನವರು ಕೂಡ ರಾಜ್ಯ ಪ್ರವಾಸಕ್ಕೆ ಮುಂದಾಗಿರುವಂತದ್ದು. ರಾಜ್ಯ ಪ್ರವಾಸಕ್ಕೆ ಮುಂದಾಗಿರುವಂತಹ BS Yediyurappa ನವರು ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ. ಜೊತೆಗೆ ಈ ಬಾರಿ ನೂತನ ರಾಜ್ಯಾಧ್ಯಕ್ಷರು BY Vijayendra ಅವರಿಗೆ ಸಾಥನ್ನ ಕೊಡ್ತಾರೆ. ಮುಂದಿನ ವಾರದಿಂದ ಮಾಜಿ ಸಿಎಂ BS Yediyurappa ನವರು ರಾಜ್ಯ ಪ್ರವಾಸ ಕೈಗೊಳ್ಳುವ ಸಾಧ್ಯತೆ ಇರುವಂತದ್ದು. ಯಾವ ಕಾರಣಕ್ಕೆ ಅಂದ್ರೆ ಒಂದು ಕಡೆ ಪಕ್ಷ ಸಂಘಟನೆ ಮಾಡಬೇಕು, ಜೊತೆಗೆ ಪುತ್ರ BY Vijayendra ಅವರಿಗೆ ಸಾಥನ್ನ ಕೊಡಬೇಕು. ಇನ್ನು 3-4 ದಿನಗಳಲ್ಲಿ ವೇಳಾಪಟ್ಟಿ ಕೂಡ ರಿಲೀಸ್ ಆಗುವ ಸಾಧ್ಯತೆ ಇರುವ, ಅದರಲ್ಲೂ ಕೂಡ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಸಮಾಧಾನ ಇದೆ ಪಕ್ಷದ ನಾಯಕರಲ್ಲಿ. ಈ ಬಾರಿ ಯಾರಿಗೆ ಅವಕಾಶವನ್ನ ಕೊಡ್ತಾರೆ? ಪ್ರಮುಖವಾಗಿ 11 ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ BJP ಹೊಸಬರಿಗೆ ಅವಕಾಶವನ್ನ ಕೊಡುತ್ತೆ ಅಂತ ಮಾಹಿತಿ ಇರುವಂತದ್ದು. ಅಂದ್ರೆ ಹಳೆಯ ನಾಯಕರಿಗೆ, ಹಿರಿಯ ನಾಯಕರಿಗೆ ಕೋಕನ್ನ ನೀಡಿ ಹೊಸಬರಿಗೆ ಅವಕಾಶವನ್ನ ಕೊಡಬೇಕು ಈ ಬಾರಿ. ಈ ಸಂದರ್ಭದಲ್ಲಿ ಒಂದಿಷ್ಟು ಅಸಮಾಧಾನ ಸ್ಫೋಟಗೊಳ್ಳುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ ಪಕ್ಷದಲ್ಲಿ ಇರ್ತಾರೆ, ಅವರಿಗೆ ಅವಕಾಶವನ್ನ ಕೊಡ್ಲಿಲ್ಲ ಅಂದ್ರೆ ಹೇಗ್ ಸಾಧ್ಯ? ಒಂದಿಷ್ಟು ಅಸಮಾಧಾನ ಭುಗಿಲೇಳುತ್ತೆ. ಈಗಾಗಲೇ ಒಂದಿಷ್ಟು ಅಸಮಾಧಾನ ಇತ್ತು. ಬಿ ಸೋಮಣ್ಣ ಅವರು ಕೂಡ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಈಗ ಅವರು ಕೂಡ ಕಾಮ್ ಆಗಿರುವಂತದ್ದು. ಅವರು ಕೂಡ ಪಕ್ಷ ಸಂಘಟನೆಯಲ್ಲಿ ತೊಡ್ಕೋತೀನಿ, ವರಿಷ್ಠರು ಕರೆದಿದ್ದಾರೆ, ಫೋನ್ ಮಾಡಿದ್ರೆ ಹೋಗ್ತೀನಿ ಅಂತ ಹೇಳಿರುವಂತದ್ದು. ಇದ್ರ ಜೊತೆಗೆ ಸದಾನಂದ ಗೌಡರು ಕೂಡ ಒಂದಿಷ್ಟು ಅಸಮಾಧಾನವನ್ನ ಹೊರಹಾಕಿದ್ರು. ಅವರು ಕೂಡ ಕಾಮ್ ಆಗಿರುವಂತದ್ದು, ಅವರು ಕೂಡ ಪಕ್ಷ ಸಂಘಟನೆಯಲ್ಲಿ ತೊಡ್ಕೊಂಡಿರುವಂತದ್ದು. ಎಲ್ಲೋ ಒಂದ್ ಕಡೆ ಲೋಕಸಭಾ ಚುನಾವಣೆ ಹತ್ರ ಆಗ್ತಿದ್ದಂತೆ BJP ಯಲ್ಲಿ ಇದ್ದಂತ ಒಂದಿಷ್ಟು ಅಸಮಾಧಾನ, ಭಿನ್ನಮತ ಕೂಡ ಸೈಡ್ಲೈನ್ ಹೋಗಿರುವಂತದ್ದು. ಅದರಲ್ಲೂ ಕೂಡ ಅಖಾಡಕ್ಕೆ ಈಗ BS Yediyurappa ನವರು ಖುದ್ದಾಗಿ ಹಿಡಿದು ಲೋಕಸಭಾ ಚುನಾವಣೆಗೆ ತಯಾರಿ ಆರಂಭಿಸಿದ್ದಾರೆ.